ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. G P S T R ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾನು ಈಗ ಆಲ್ರೆಡಿ ಪ್ರಥಮ ಪಿಯುಸಿ ಇತಿಹಾಸದ ಕ್ಲಾಸನ್ನು ಆರಂಭ ಮಾಡಿದ್ದೀನಿ. ಅದರಲ್ಲಿ ಎರಡು ಅಧ್ಯಾಯಗಳು ಮುಗಿದಿದೆ. ಅದೇ ರೀತಿಯಾಗಿ ನಾವು ಭೂಗೋಳಶಾಸ್ತ್ರದ ಒಂದು ಪಾಠಗಳನ್ನು ಕೂಡ ಓದ್ಕೊಳ್ಬೇಕಾಗತ್ತೆ G P S T R ಪರೀಕ್ಷೆಗೆ. ಸೊ ಅದಕ್ಕೆ ಪೂರಕವಾಗಿರುವಂತೆ ನಾನು ಇವತ್ತು ಪ್ರಥಮ ಪಿಯುಸಿ ಭೂಗೋಳಶಾಸ್ತ್ರದ ಮೊದಲ ಅಧ್ಯಾಯವಾಗಿರುವಂತಹ ಭೂಗೋಳಶಾಸ್ತ್ರ ಒಂದು ಅಧ್ಯಯನ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ ಅಂಶಗಳನ್ನು ಪ್ರಶ್ನೋತ್ತರಗಳ ರೂಪದಲ್ಲಿ ಪಟ್ಟಿ ಮಾಡಿದ್ದೀನಿ. ಅದೆಲ್ಲವನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಈ ಒಂದು ಪಾಠದಲ್ಲಿ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಿಂತ ಡಿಸ್ಕ್ರಿಪ್ಟಿವಿಗೆ ತುಂಬ ಕ್ವಶನ್ಸ್ಗಳು ಸಿಗುತ್ತೆ. ಸೊ ಅದೆಲ್ಲವನ್ನು ಇವತ್ತಿನ ತರಗತಿಯಲ್ಲಿ ನಾವು ಕಲಿತಾ ಹೋಗೋಣ. ಓಕೆ, ಸೊ ಇಲ್ಲಿ ಮೊದಲು ಪ್ರಾರಂಭದಲ್ಲಿ ಕೆಲವೊಂದಿಷ್ಟು ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಅದನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಜಿಯೋಗ್ರಫಿ ಎಂಬ ಪದವು ಜಿಯೋ ಮತ್ತು ಗ್ರಪೋಸ್ ಎಂಬ ಪದಗಳಿಂದ ಬಂದಿದೆ. ಜಿಯೋ ಅಂದರೆ ಏನು ಅನ್ನೋದು ಪ್ರಶ್ನೆ. ಓಕೆ, ಸೊ ಆಪ್ಷನ್ ವಿಶ್ವ, ಭೂಮಿ, ನಕ್ಷತ್ರ, ಸೂರ್ಯ ಅಂತ ಇದೆ. ಸೊ ಈಗ ನೀವೆಲ್ಲರೂ ಕೂಡ ಉತ್ತರವನ್ನು ಗೆಸ್ ಮಾಡಿರ್ತೀರಾ, ಭೂಮಿ ಅನ್ನುವಂಥದ್ದು. ಸೊ ಭೂಮಿ ಸರಿಯಾದಂಥ ಉತ್ತರ, ಯಾಕಂದರೆ ಪದದ ಅರ್ಥವೇ ತಿಳಿಸುತ್ತೆ ಭೂಗೋಳಶಾಸ್ತ್ರ. ಭೂಗೋಳ ಅಂದರೆ ಭೂಮಿಯನ್ನು ಕುರಿತಾಗಿ ಅಧ್ಯಯನ ಮಾಡುವಂತಹ ಶಾಸ್ತ್ರವಾಗಿದೆ. ಓಕೆ, ಸೊ ಹಾಗಾಗಿ ಜಿಯೋ ಅಂದರೆ ಭೂಮಿ ಮತ್ತು ಗ್ರಪೋಸ್ ಅಂದರೆ ಅಧ್ಯಯನ ಅಥವಾ ವಿವರಣೆ. ಭೂಮಿಯ ಕುರಿತಾಗಿ ವಿವರಿಸುವಂತಹ ಅಥವಾ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವನ್ನು ನಾವು ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಸೊ ಇದು ಒಂದು ಪದದ ಅರ್ಥವಾಗಿದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಎರಡನೇದು, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ? ಅಂದರೆ ಭೂಗೋಳಶಾಸ್ತ್ರದ ಒಂದು ಸ್ವರೂಪ ಮತ್ತು ಅದೆಲ್ಲ ಅದು ಯಾವೆಲ್ಲ ಅಂಶವನ್ನು ಒಳಗೊಂಡಿರುತ್ತೆ ಅನ್ನೋದ್ರ ಕುರಿತಾಗಿ ಒಂದು ಪ್ರಶ್ನೆಯನ್ನು ಮಾಡಿದ್ದೀನಿ. ಮೊದಲನೇ ಒಂದು ಹೇಳಿಕೆ, ಭೂಗೋಳಶಾಸ್ತ್ರವನ್ನು ಭೂಮಿಯ ವಿಜ್ಞಾನ ಮತ್ತು ಮಾನವನ ವಾಸಸ್ಥಾನದ ಅಧ್ಯಯನ ಎನ್ನುವರು. ಎರಡನೇ ಹೇಳಿಕೆ, ಆಧುನಿಕ ಸಾರಿ ಆಧುನಿಕ ಭೂಗೋಳಶಾಸ್ತ್ರವು ಭೂಮಿ ಮತ್ತು ಅದರ ನಿವಾಸಿಗಳ ಬಗ್ಗೆ ತಿಳಿಸುತ್ತದೆ. ಇನ್ನು ಮೂರನೇದಾಗಿ, ಭೂಗೋಳಶಾಸ್ತ್ರವನ್ನು ಎಲ್ಲ ವಿಜ್ಞಾನಗಳ ವಿಜ್ಞಾನಗಳ ಮಾತೃ ಎಂದು ಕರೆಯುತ್ತಾರೆ. ಸೊ ನಾಲ್ಕನೇದು, ಮೇಲಿನ ಎಲ್ಲವೂ ಸರಿಯಾಗಿದೆ ಅಂತ ಇದೆ. ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ಫೋರ್ ಆಗುತ್ತೆ. ಯಾಕಂದರೆ ಮೇಲೆ ತಿಳಿಸಿರುವಂತಹ ಮೂರು ಹೇಳಿಕೆಗಳು ಸರಿಯಾಗಿದೆ, ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾಗಿದೆ. ಭೂಗೋಳಶಾಸ್ತ್ರವನ್ನು ನಾವು ಭೂಮಿಯ ವಿಜ್ಞಾನ ಅಂತ ಹೇಳ್ತೀವಿ, ಮಾನವನ ವಾಸಸ್ಥಾನದ ಅಧ್ಯಯನ ಅಂತ ಕೂಡ ಹೇಳ್ತೀವಿ. ಮತ್ತು ಇದು ಭೂಮಿ ಮತ್ತು ಅದರ ನಿವಾಸಿಗಳ ಬಗ್ಗೆ ತಿಳಿಸುತ್ತೆ, ಅದು ಕೂಡ ಕರೆಕ್ಟಾಗಿದೆ. ಮತ್ತು ಈ ಭೂಗೋಳಶಾಸ್ತ್ರವನ್ನು ನಾವು ಎಲ್ಲ ವಿಜ್ಞಾನಗಳ ಒಂದು ತಾಯಿ ಅಥವಾ ಎಲ್ಲ ವಿಜ್ಞಾನಗಳ ಮಾತೃ ಅಂತ ನಾವು ಹೇಳ್ತೀವಿ. ಓಕೆ, ಸೊ ಈ ಎಲ್ಲ ಹೇಳಿಕೆಗಳು ಸರಿಯಾಗಿರೋದ್ರಿಂದ ಮೇಲಿನ ಎಲ್ಲವೂ ಸರಿಯಾಗಿದೆ ಅನ್ನೋದು ನಮ್ಮ ಉತ್ತರವಾಗಿರಬೇಕಾಗತ್ತೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಮೂರನೆಯ ಪ್ರಶ್ನೆ, ಭೂಗೋಳಶಾಸ್ತ್ರದ ಎರಡು ಶಾಖೆಗಳು ಯಾವುವು? ಈಗ ನಾನು ಮುಂದೆ ಪಟ್ಟಿ ಮಾಡಿರುವಂತಹ ಎಲ್ಲ ಪ್ರಶ್ನೋತ್ತರಗಳು ಪ್ರಶ್ನೆ ಮತ್ತು ಉತ್ತರಗಳ ರೂಪದಲ್ಲಿ ನಾನು ಬರಿತಾ ಹೋಗಿದ್ದೀನಿ. ಮತ್ತು ಇದರಿಂದ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಅಂಶವನ್ನು ತಿಳ್ಕೊಂಡಂಗಾಗತ್ತೆ. ಮತ್ತೊಂದು ಅಂಶ ಏನು ಅಂದರೆ, ಈಗ ನಾನು ಒಂದು ಪಾಠವನ್ನು ಓದುವಾಗ ಅಲ್ಲಿ ಎಮ್ ಸಿ ಕ್ಯೂ ಮಾಡಲಿಕ್ಕೆ ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಈ ರೀತಿ ನಾವು ನೋಟ್ಸನ್ನು ಮಾಡಿಕೊಂಡ್ರೆ ಅನುಕೂಲ ಅಂತ ನಾನು ಈ ರೀತಿ ಬರ್ಕೊಂಡಿದ್ದೀನಿ. ಅದನ್ನೇ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಈಗ ಮೂರನೇ ಪ್ರಶ್ನೆ, ಭೂಗೋಳಶಾಸ್ತ್ರದ ಎರಡು ಶಾಖೆಗಳು ಯಾವುದು ಅಂದರೆ, ಒಂದು ಪ್ರಾಕೃತಿಕ ಭೂಗೋಳಶಾಸ್ತ್ರ, ಮತ್ತೊಂದು ಮಾನವ ಭೂಗೋಳಶಾಸ್ತ್ರ. ಇವೆರಡು ಭೂಗೋಳಶಾಸ್ತ್ರದ ಪ್ರಮುಖ ಶಾಖೆಗಳಾಗಿದೆ. ಇನ್ನು ನೆಕ್ಸ್ಟು ಜೀವ ಭೂಗೋಳಶಾಸ್ತ್ರದ ಎರಡು ಪ್ರಮುಖ ಶಾಖೆಗಳು ಯಾವುದು ಅಂತ ಅಂದರೆ ಸಸ್ಯ ಭೂಗೋಳಶಾಸ್ತ್ರ ಮತ್ತು ಪ್ರಾಣಿ ಭೂಗೋಳಶಾಸ್ತ್ರ. ಓಕೆ, ಈಗ ಜೀವ ಭೂಗೋಳಶಾಸ್ತ್ರ ಅಂದರೆ ಏನು ಅಂತ ಕೇಳ್ಬೋದು. ಸಸ್ಯವರ್ಗ ಮತ್ತು ಪ್ರಾಣಿ ವರ್ಗಗಳ ಕುರಿತಾಗಿ ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರವನ್ನು ನಾವು ಜೀವ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಸೊ ಈಗ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಐದನೇ ಪ್ರಶ್ನೆ, ಪ್ರಾಕೃತಿಕ ಭೂಗೋಳಶಾಸ್ತ್ರದ ಶಾಖೆಗಳು ಯಾವುವು? ಓಕೆ, ಇಲ್ಲಿ ನಾಲ್ಕು ಶಾಖೆಗಳನ್ನು ನೋಡ್ತೀವಿ. ಈಗ ನಾವು ಭೂಗೋಳಶಾಸ್ತ್ರವನ್ನು ಎರಡು ಭಾಗಗಳಾಗಿ ಅಧ್ಯಯನ ಮಾಡ್ತೀವಿ. ಒಂದು ಪ್ರಾಕೃತಿಕ ಭೂಗೋಳಶಾಸ್ತ್ರ ಮತ್ತು ಮಾನವ ಭೂಗೋಳಶಾಸ್ತ್ರ. ಓಕೆ, ಅದರಲ್ಲಿ ಮತ್ತೆ ಶಾಖೆಗಳನ್ನಾಗಿ ನೋಡ್ತೀವಿ. ಪ್ರಾಕೃತಿಕ ಭೂಗೋಳಶಾಸ್ತ್ರದಲ್ಲಿ ನಾಲ್ಕು ಶಾಖೆಗಳು: ಭೂರಚನಾಶಾಸ್ತ್ರ, ವಾಯುಗುಣಶಾಸ್ತ್ರ, ಸಾಗರಶಾಸ್ತ್ರ ಮತ್ತು ಮಣ್ಣಿನ ಭೂಗೋಳಶಾಸ್ತ್ರ ಅನ್ನುವಂಥದ್ದು. ನಮಗೆ ಪ್ರತ್ಯೇಕವಾಗಿ ಪ್ರಶ್ನೆಯನ್ನು ಕೇಳ್ಬೋದು. ಭೂರಚನಾಶಾಸ್ತ್ರ ಅಂದರೆ ಏನು, ವಾಯುಗುಣಶಾಸ್ತ್ರ ಅಂದರೆ ಏನು, ಸಾಗರಶಾಸ್ತ್ರ ಅಂದರೆ ಏನು ಮತ್ತು ಮಣ್ಣಿನ ಭೂಗೋಳಶಾಸ್ತ್ರ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಅದನ್ನು ನಾನು ನೋಟ್ಸ್ ಮಾಡ್ಕೊಂಡಿಲ್ಲ, ಯಾಕಂದರೆ ಅದರಲ್ಲಿ ಹೆಸರಲ್ಲೇ ಒಂದು ಅರ್ಥ ಅಡಕವಾಗಿದೆ. ಹಾಗಾಗಿ ಆದರೂ ಕೂಡ ನಿಮಗೀಗ ಒಂದು ಸರ್ತಿ ಹೇಳ್ತೀನಿ. ಭೂರಚನಾಶಾಸ್ತ್ರ ಅಂದರೆ ಭೂಮಿ ಮತ್ತು ಭೂಭಾಗಗಳು ಹಾಗೂ ಭೂಮಿಯ ಪದರಗಳನ್ನು ಕುರಿತಾಗಿ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವಾಗಿದೆ. ಓಕೆ, ಇನ್ನು ವಾಯುಗುಣ ಶಾಸ್ತ್ರ ಅಂದರೆ ವಾಯುಮಂಡಲದ ಘಟಕಾಂಶಗಳು ಮತ್ತು ಅದರ ಸಂಯೋಜನೆ ಮತ್ತು ರಚನೆಯ ಕುರಿತಾಗಿ ಅಧ್ಯಯನವನ್ನು ಮಾಡುತ್ತೆ. ಇದನ್ನು ನಾವು ಹವಾಮಾನಶಾಸ್ತ್ರ ಅಥವಾ ವಾಯುಗುಣಶಾಸ್ತ್ರ ಅಂತ ಹೇಳ್ತೀವಿ. ಇನ್ನು ಸಾಗರದ ಭೂ ಸ್ವರೂಪಗಳು ಮತ್ತು ಸಾಗರದ ನೀರಿನ ಚಲನೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದರೆ ಅದನ್ನು ನಾವು ಸಾಗರಶಾಸ್ತ್ರ ಅಂತ ಹೇಳ್ತೀವಿ. ಇನ್ನು ಮಣ್ಣಿನ ರಚನೆ ಮತ್ತು ಅದರ ಪ್ರಕಾರಗಳು, ಗುಣಲಕ್ಷಣಗಳ ಬಗ್ಗೆ ಅಧ್ಯಯನ ಮಾಡಿದರೆ ಅದನ್ನು ಮಣ್ಣಿನ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಸೊ ಸಿಂಪಲ್ ಆಗಿರೋದ್ರಿಂದ ನಾನು ಅದನ್ನು ಮತ್ತೆ ಪಟ್ಟಿ ಮಾಡಿಲ್ಲ, ಕ್ಲಾಸ್ ಮಾಡುವಾಗ ಹೇಳಿದರೆ ಅರ್ಥ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ. ಓಕೆ, ಸೊ ಈಗ ಆರನೇ ಪ್ರಶ್ನೆ ನೋಡೋಣ. ಭೂಗೋಳಶಾಸ್ತ್ರವನ್ನು ವ್ಯಾಖ್ಯಾನಿಸಿ ಅಥವಾ ಅರ್ಥೈಸಿ ಅಂದರೆ ಸುಲಭವಾಗಿದೆ ಪ್ರಶ್ನೆ. ಭೂಗೋಳಶಾಸ್ತ್ರ ಅಂದರೆ ಏನು ಅಂತ ಬರಿಬೇಕು. ಭೂಮಿಯ ಮೇಲೆ ವಾಯುಗುಣ, ಸ್ವಾಭಾವಿಕ ಪರಿಸರ ಮತ್ತು ಮಾನವನ ಚಟುವಟಿಕೆಗಳನ್ನು ಕುರಿತಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿದರೆ ಅದನ್ನೇ ನಾವು ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಓಕೆ, ಸೊ ಈಗ ನೆಕ್ಸ್ಟ್ ಪ್ರಶ್ನೆ, ಆಧುನಿಕ ಭೂಗೋಳಶಾಸ್ತ್ರ ಅಂದರೆ ಏನು ಅಂತ ಪ್ರಶ್ನೆ ಕೇಳ್ತಾರೆ. ಸೊ ಅದಕ್ಕೆ ನಮ್ಮ ಉತ್ತರ ಏನಾಗಿರಬೇಕು? ಆಧುನಿಕ ಭೂಗೋಳಶಾಸ್ತ್ರವು ಭೂಮಿ ಮತ್ತು ಅದರ ನಿವಾಸಿಗಳ ಬಗ್ಗೆ ತಿಳಿಸುತ್ತದೆ.
ಓಕೆ, ಮತ್ತು ಭೂಮಿಯ ಮೇಲ್ಮೈಯಲ್ಲಾಗುವಂತಹ ಬದಲಾವಣೆಯ ಅಂಶಗಳು ಮತ್ತು ಕಾರ್ಯವಿಧಾನ, ಅವುಗಳ ಪರಸ್ಪರ ಸಂಬಂಧಗಳು ಮತ್ತು ಅವುಗಳ ಪ್ರಾದೇಶಿಕ ವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವನ್ನು ನಾವು ಆಧುನಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಅಂದರೆ ಭೂಮಿ ಮತ್ತು ಅದರ ಮೇಲೆ ವಾಸವಾಗಿರುವಂತಹ ನಿವಾಸಿಗಳಾಗಿರುವಂತಹ ಮನುಷ್ಯರು, ಪ್ರಾಣಿಗಳು, ಸಸ್ಯವರ್ಗ, ಸೊ ಈ ಎಲ್ಲವನ್ನ ಕುರಿತಾಗಿ ಅಧ್ಯಯನ ಮಾಡಿದ್ರೆ ಮತ್ತು ಅದರ ನಡುವೆ ಯಾವ ರೀತಿ ಒಂದು ಸಂಬಂಧ ಇದೆ, ಈ ಎಲ್ಲ ಅಂಶವನ್ನು ಅಧ್ಯಯನ ಮಾಡಿದ್ರೆ ಅದನ್ನು ನಾವು ಆಧುನಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಓಕೆ, ಸೊ ಇದು ಆಧುನಿಕ ಭೂಗೋಳಶಾಸ್ತ್ರದ ಒಂದು ಅರ್ಥ. ಇನ್ನು ನೆಕ್ಸ್ಟ್ ಎಂಟನೆಯ ಪ್ರಶ್ನೆ ನೋಡೋಣ. ಎಂಟನೆಯ ಪ್ರಶ್ನೆ, ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವ ಭೂಗೋಳಶಾಸ್ತ್ರದ ಶಾಖೆ ಯಾವುದು ಅಂತ ಪ್ರಶ್ನೆ ಇದೆ. ಖಗೋಳ ಭೂಗೋಳಶಾಸ್ತ್ರ ಅಂತ ಹೇಳ್ತಾರೆ ಇದನ್ನ. ಓಕೆ, ಖಗೋಳ ಅಂದರೆ ಈಗ ಆಕಾಶಕಾಯಗಳ ಬಗ್ಗೆ ಅಧ್ಯಯನ ಮಾಡುವಂಥದ್ದು. ಸೊ ಖಗೋಳ ಭೂಗೋಳಶಾಸ್ತ್ರ ಅಂತ ಹೇಳ್ತಾರೆ. ಸೊ ಇದನ್ನು ನೀವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟು ಒಂಬತ್ತನೆಯ ಪ್ರಶ್ನೆ, ಜೀವಭೂಗೋಳಶಾಸ್ತ್ರ ಅಂದರೆ ಏನು ಅಂದರೆ ಇದು ಭೂಮಿಯ ಮೇಲಿನ ಎಲ್ಲ ಸಸ್ಯವರ್ಗ ಮತ್ತು ಪ್ರಾಣಿವರ್ಗದ ಕುರಿತಾಗಿ ಅಧ್ಯಯನ ಮಾಡುವಂತಹ ಒಂದು ಶಾಸ್ತ್ರವಾಗಿದೆ. ಜೀವಭೂಗೋಳಶಾಸ್ತ್ರವನ್ನು ನಾವು ಮತ್ತೆ ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ, ಸಸ್ಯ ಭೂಗೋಳಶಾಸ್ತ್ರ ಮತ್ತು ಪ್ರಾಣಿ ಭೂಗೋಳಶಾಸ್ತ್ರ. ಇವೆರಡರ ಅಧ್ಯಯನವನ್ನು ನಾವು ಒಟ್ಟಾರೆಯಾಗಿ ಜೀವ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಇನ್ನು ಹತ್ತನೆಯ ಪ್ರಶ್ನೆ, ಪ್ರಾಕೃತಿಕ ಭೂಗೋಳಶಾಸ್ತ್ರದ ಯಾವುದಾದ್ರೂ ಒಂದು ಶಾಖೆಯನ್ನು ಹೆಸರಿಸಿ ಅಂತ ಪಠ್ಯಪುಸ್ತಕದಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ನಾಲ್ಕು ಶಾಖೆಗಳನ್ನು ಈಗ ಆಲ್ರೆಡಿ ಹೇಳಿದ್ದೆ, ಸೊ ಮತ್ತೊಮ್ಮೆ ಹೇಳ್ತೀನಿ. ಭೂರಚನಾಶಾಸ್ತ್ರ, ವಾಯುಗುಣಶಾಸ್ತ್ರ, ಸಾಗರಶಾಸ್ತ್ರ, ಮಣ್ಣಿನ ಭೂಗೋಳಶಾಸ್ತ್ರ. ಸೊ ಈಗ ಪ್ರಶ್ನೆ ಯಾಕೆ ರಿಪೀಟ್ ಆಯಿತು ಅಂತಂದರೆ, ನಾನು ಮೊದಲು ಲೆಸನ್ ಓದುವಾಗ ಯಾವೆಲ್ಲ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ನೋಟ್ಸ್ ಮಾಡಿಕೊಂಡೆ. ಅದಾದಮೇಲೆ ಪಠ್ಯಪುಸ್ತಕದಲ್ಲಿ ನಮಗೆ ಕೇಳಿರ್ತಾರಲ್ಲ ಒಂದು ಅಂಕಕ್ಕೆ ಮತ್ತು ಎರಡು ಅಂಕಕ್ಕೆ ಉತ್ತರಿಸಿ ಅಂತ, ಸೊ ಅದರಲ್ಲಿ ಮತ್ತೆ ಈ ಪ್ರಶ್ನೆ ಬಂತು, ಹಾಗಾಗಿ ಮತ್ತೆ ಬರೆದಿದ್ದೀನಿ, ಮತ್ತೊಮ್ಮೆ ರಿವಿಷನ್ ಆದಂಗೆ ಆಗುತ್ತೆ ಅಂತ. ಓಕೆ, ಸೊ ನೆಕ್ಸ್ಟು ಈಗ ನಮಗೆ ಕೆಳಗಿನವುಗಳಿಗೆ ಎರಡು ಅಥವಾ ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಐದು ಪ್ರಶ್ನೆಯನ್ನು ಕೇಳಿದ್ದಾರೆ ಪಠ್ಯಪುಸ್ತಕದಲ್ಲಿ. ಸೊ ಅದನ್ನೇ ನಾನಿಲ್ಲಿ ನೋಟ್ಸ್ ಮಾಡಿದ್ದೀನಿ. ಓಕೆ, ಯಾಕಂದರೆ ಎಲ್ಲ ಅಂಶಗಳನ್ನು ಕವರ್ ಮಾಡಿರೋ ರೀತಿಯಲ್ಲೇ ನಮಗೆ ಅದರ ಒಂದು ಪ್ರಶ್ನೋತ್ತರಗಳನ್ನು ಕೇಳಿರ್ತಾರೆ. ಸೊ ಹಾಗಾಗಿ ಇದಿಷ್ಟನ್ನು ಕಲಿತ್ರೆ ಸಾಕಾಗಿರುತ್ತೆ. ಓಕೆ, ಸೊ ಪ್ರಶ್ನೆ ಯಾವುದೇ ರೀತಿ ಟ್ವಿಸ್ಟ್ ಮಾಡಿದರೂ ಕೂಡ ಇದೇ ಅಂಶಗಳನ್ನೇ ನಾವು ಅದಕ್ಕೆ ಸೂಕ್ತವಾಗಿರುವಂತೆ ಸ್ವಲ್ಪ ಹೊಂದಾಣಿಕೆ ಹೊಂದಾಣಿಕೆ ಮಾಡಿ ಬರೀಬೇಕಾಗತ್ತೆ. ಓಕೆ, ಸೊ ಈಗ ಪ್ರಶ್ನೆಯನ್ನು ನೋಡೋಣ. ಭೂಗೋಳ ಸಾರಿ ಭೂಗೋಳಶಾಸ್ತ್ರವನ್ನು ಭೂಮಿಯ ವಿಜ್ಞಾನ ಎಂದು ಏಕೆ ಕರೆಯುತ್ತಾರೆ ಅನ್ನುವಂಥದ್ದು. ಸೊ ಇಲ್ಲಿ ನಾನು ಮೂರು ಅಂಶಗಳನ್ನು ಪಟ್ಟಿ ಮಾಡಿದ್ದೀನಿ. ಭೂಗೋಳಶಾಸ್ತ್ರವು ಭೂಮಿಯ ಮೇಲ್ಮೈನ ಪ್ರಾಕೃತಿಕ ಲಕ್ಷಣಗಳು, ವಾಯುಗುಣ, ಮಣ್ಣು, ಸಸ್ಯವರ್ಗ, ಜನಸಂಖ್ಯೆ, ಮಾನವನ ಚಟುವಟಿಕೆಗಳು ಇವುಗಳ ಹಂಚಿಕೆಯನ್ನು ವಿವರಿಸುತ್ತದೆ ಅನ್ನೋದು ಒಂದು ಅಂಶವಾದರೆ, ಇನ್ನೊಂದು ಅಂಶ ಭೂಮಿಯ ಮೇಲ್ಮೈಯಲ್ಲಿ ಆಗುವಂತಹ ಬದಲಾವಣೆಯ ಅಂಶಗಳು ಮತ್ತು ಕಾರ್ಯವಿಧಾನ, ಅವುಗಳ ಪರಸ್ಪರ ಸಂಬಂಧಗಳು ಮತ್ತು ಅವುಗಳ ಪ್ರಾದೇಶಿಕ ವ್ಯವಸ್ಥೆಯ ಬಗ್ಗೆ ಅಧ್ಯಯನ ಮಾಡುತ್ತದೆ. ಓಕೆ, ಸೊ ಆದ್ದರಿಂದ ಈ ಭೂಗೋಳಶಾಸ್ತ್ರವನ್ನು ನಾವು ಭೂಮಿಯ ವಿಜ್ಞಾನ ಮತ್ತು ಮಾನವನ ವಾಸಸ್ಥಾನದ ಅಧ್ಯಯನ ಅಂತ ಹೇಳ್ತೀವಿ. ಓಕೆ, ಸೊ ಎರಡು ಅಂಶಗಳನ್ನು ಬರೆದು ನಂತರ ಅದನ್ನು ಯಾಕೆ ಆ ರೀತಿ ಕರಿತೀವಿ ಅನ್ನೋದನ್ನು ಒಂದು ಕನ್ಕ್ಲೂಷನ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ಎರಡರಿಂದ ಮೂರು ವಾಕ್ಯ ಅಂತ ಕೇಳಿರೋದ್ರಿಂದ ಇದಿಷ್ಟು ಬರೆದ್ರೆ ಆನ್ಸರ್ ಸಾಕಾಗತ್ತೆ. ಇನ್ನು ನೆಕ್ಸ್ಟು ಎರಡನೆಯ ಪ್ರಶ್ನೆ, ಭೂಗೋಳಶಾಸ್ತ್ರವು ಒಂದು ಸೈದ್ಧಾಂತಿಕ ಅಧ್ಯಯನವಾಗಿದೆ ಹೇಗೆ ಅನ್ನೋದನ್ನು ನಾವು ನಮ್ಮ ಉತ್ತರದ ಮೂಲಕ ಬರೀಬೇಕು. ಸೊ ಇಲ್ಲಿ ನಾನು ಮೂರು ಅಂಶವನ್ನು ಪಟ್ಟಿ ಮಾಡಿದ್ದೀನಿ. ಮೊದಲನೇದು, ಭೂಗೋಳಶಾಸ್ತ್ರವು ಇತರೆ ವಿಷಯಗಳೊಂದಿಗೆ ಸಂಪರ್ಕ ಕಲ್ಪಿಸುವ ವಿಷಯವಾಗಿದೆ. ಅಂದರೆ ಇದು ಕೇವಲ ಒಂದು ಅಧ್ಯಯನ ಅಲ್ಲ, ಬೇರೆ ಬೇರೆ ಒಂದು ವಿಷಯಗಳ ನಡುವೆ ಇದು ಸಂಪರ್ಕವನ್ನು ಕಲ್ಪಿಸುತ್ತೆ. ಹಾಗಾಗಿ ಇದನ್ನು ನಾವು ಸೈದ್ಧಾಂತಿಕ ಅಧ್ಯಯನ ಅಂತ ಹೇಳ್ತೀವಿ. ಇನ್ನು ಎರಡನೇ ಅಂಶ, ಪ್ರಪಂಚವು ಪರಸ್ಪರ ಅವಲಂಬನೆಯ ವ್ಯವಸ್ಥೆಯಲ್ಲಿದೆ ಎಂಬುದನ್ನು ಇದು ಗುರುತಿಸುತ್ತದೆ. ಅಂದರೆ ಇದು ಭೂಗೋಳಶಾಸ್ತ್ರ ಅನ್ನೋದು ಏನು ತಿಳಿಸುತ್ತೆ ಅಂದರೆ, ಈಗ ನಮ್ಮ ಪ್ರಪಂಚದಲ್ಲಿರುವಂತಹ ಎಲ್ಲ ಆಯಾಮಗಳು ಒಂದಕ್ಕೊಂದು ಪರಸ್ಪರ ಅವಲಂಬನೆ ಆಗಿದೆ ಅನ್ನೋದನ್ನು ತನ್ನ ಒಂದು ಅಧ್ಯಯನದಲ್ಲಿ ತಿಳಿಸುತ್ತೆ. ಇನ್ನು ಮೂರನೇ ಅಂಶ, ಇದು ಮಾನವನ ಚಟುವಟಿಕೆಗಳು ಮತ್ತು ಪರಿಸರದ ನಡುವೆ ಇರುವ ಪರಸ್ಪರ ಸಂಬಂಧವನ್ನು ವಿವರಿಸುವುದರಿಂದ ಭೂಗೋಳಶಾಸ್ತ್ರದ ಅಧ್ಯಯನವು ಒಂದು ಸೈದ್ಧಾಂತಿಕ ಅಧ್ಯಯನವಾಗಿದೆ ಅಂತ ನಾವು ಹೇಳ್ತೀವಿ. ಸೊ ಇದಿಷ್ಟು ಅಂಶವನ್ನು ಬರೆದ್ರೆ ಸಾಕಾಗತ್ತೆ. ಸೊ ಈ ಪ್ರಶ್ನೆಗಳನ್ನು ನಮಗೆ next G P S T ಆರಲ್ಲಿ ಕೇಳ್ಬೋದು. ಯಾಕಂದರೆ ನಮಗೆ ಕೇವಲ ಆರರಿಂದ ಹತ್ತರ ಹತ್ತನೇ ಪಠ್ಯಪುಸ್ತಕದಲ್ಲಿರುವಂತಹ ಪ ಪ್ರಶ್ನೆಗಳನ್ನೇ ಕೇಳ್ತಾರೆ ಅಂತ ನಾವು ಹೇಳೋದಕ್ಕಾಗಲ್ಲ. ಯಾಕಂದರೆ ಕಾಂಪಿಟೇಷನ್ ಟಫ್ ಆದಂಗೆ ಕ್ವೆಶನ್ಸ್ಗಳು ಕೂಡ ಸ್ವಲ್ಪ ಡಿಫಿಕಲ್ಟಾಗೇ ಬರುತ್ತೆ. ಟಿ ಇ ಟಿ ಇದ್ದಷ್ಟು ಸುಲಭವಾಗಿ G P S T R ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಆಳವಾದ ಅಧ್ಯಯನವನ್ನು ಮತ್ತು ಹೆಚ್ಚಿನ ಅಧ್ಯಯನ ಅಧ್ಯಯನವನ್ನು ನಾವು ಮಾಡಬೇಕಾಗತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಮೂರನೇ ಪ್ರಶ್ನೆ, ಸಾಗರಶಾಸ್ತ್ರ ಅಂದರೆ ಏನು ಅಂತ ಕೇಳಿದ್ದಾರೆ. ಆದರೆ ಇದು ಕೇವಲ ಒಂದು ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆ, ಎರಡು ಅಥವಾ ಮೂರು ಅಂಕಕ್ಕೆ ಕೇಳಿದ್ದಾರೆ. ಸೊ ಪುಸ್ತಕದಲ್ಲಿ ಏನಿದೆಯೋ ಆ ಮಾಹಿತಿಯನ್ನೆಲ್ಲ ಇಲ್ಲಿ ಬರೆದಿದ್ದೀನಿ ನಾನು. ಸಮುದ್ರಗಳು, ಮಹಾಸಾಗರಗಳು, ಸಾಗರ ತಡದ ಭೂಸ್ವರೂಪ, ಸಾಗರಗಳ ನೀರಿನ ಲಕ್ಷಣಗಳು, ಸಾಗರದ ನೀರಿನ ಚಲನೆಗಳು ಮುಂತಾದ ಸಾಗರದ ಅಂಶಗಳನ್ನು ಕುರಿತು ವ್ಯವಸ್ಥಿತವಾಗಿ ಅಧ್ಯಯನವನ್ನು ಮಾಡಿದ್ರೆ ಅದನ್ನು ನಾವು ಸಾಗರಶಾಸ್ತ್ರ ಅಂತ ಹೇಳ್ತೀವಿ. ಸೊ ಇದಿಷ್ಟೇ ಈ ಒಂದು ಪ್ರಶ್ನೆಗೆ ಉತ್ತರ. ಇನ್ನು ನಾಲ್ಕನೆಯ ಪ್ರಶ್ನೆ ನೋಡೋಣ. ಮಾನವ ಭೂಗೋಳಶಾಸ್ತ್ರದ ಯಾವುದಾದ್ರೂ ಎರಡು ಶಾಖೆಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಭೂಗೋಳಶಾಸ್ತ್ರದಲ್ಲಿ ಎರಡು ವಿಧಗಳಲ್ವಾ? ಈಗ ಪ್ರಾಕೃತಿಕ ಭೂಗೋಳಶಾಸ್ತ್ರದ ನಾಲ್ಕು ಶಾಖೆಗಳನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಮಾನವ ಭೂಗೋಳಶಾಸ್ತ್ರದಲ್ಲೂ ಕೂಡ ನಾವು ಎಂಟು ಶಾಖೆಗಳನ್ನು ನೋಡ್ತೀವಿ. ಇಲ್ಲಿ ಎರಡು ಶಾಖೆಗಳನ್ನು ಅಂತ ಕೇಳಿದ್ದಾರೆ, ಆದರೆ ನಾನು ಇರುವಂತಹ ಎಂಟು ಶಾಖೆಗಳನ್ನು ಇಲ್ಲಿ ಪಟ್ಟಿ ಮಾಡಿದ್ದೀನಿ. ಮೊದಲನೇದಾಗಿ ಜನಸಂಖ್ಯಾ ಭೂಗೋಳಶಾಸ್ತ್ರ, ಎರಡನೇದು ಸಾಂಸ್ಕೃತಿಕ ಭೂಗೋಳಶಾಸ್ತ್ರ, ಮೂರನೇದು ಇತಿಹಾಸ ಭೂಗೋಳಶಾಸ್ತ್ರ, ರಾಜಕೀಯ ಭೂಗೋಳಶಾಸ್ತ್ರ, ಮತ್ತು ಕೃಷಿ ಭೂಗೋಳಶಾಸ್ತ್ರ, ಆರ್ಥಿಕ ಭೂಗೋಳಶಾಸ್ತ್ರ, ಕೈಗಾರಿಕೆ ಕೈಗಾರಿಕಾ ಭೂಗೋಳಶಾಸ್ತ್ರ, ಸಾರಿಗೆ ಭೂಗೋಳಶಾಸ್ತ್ರ. ಇವೆಲ್ಲದರ ಒಂದು ಅಧ್ಯಯನವನ್ನು ಒಟ್ಟಾರೆಯಾಗಿ ನಾವು ಮಾನವ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಸೊ ಎಂಟು ಶಾಖೆಗಳಲ್ಲಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಓಕೆ, ಸೊ ಇದಿಷ್ಟು ಈ ಪ್ರಶ್ನೆಗೆ ಒಂದು ಉತ್ತರವಾಗಿದೆ. ಓಕೆ, ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ದೃಷ್ಟಿಕೋನ ಏನು ಅಂತ ಕೇಳಿದ್ದಾರೆ. ಓಕೆ, ಅಂದರೆ ಪ್ರಾಕೃತಿಕ ಭೂಗೋಳಶಾಸ್ತ್ರ ಯಾವುದರ ಕುರಿತಾಗಿ ಅಧ್ಯಯನವನ್ನು ಮಾಡುತ್ತೆ, ಯಾವುದರ ಕುರಿತಾಗಿ ನಮಗೆ ವಿಷಯವನ್ನು ತಿಳಿಸುತ್ತೆ ಅನ್ನೋದು ಇದರ ಒಂದು ದೃಷ್ಟಿಕೋನದಲ್ಲಿ ನಾವು ಬರೀಬೇಕು. ಜೈವಿಕ ವಲಯ ಮತ್ತು ಭೂ ಮತ್ತು ಜಲಭಾಗಗಳು, ಜೈವಿಕ ಅಂಶಗಳು, ಜೀವಗೋಳ ಜೀವಗೋಳದ ಘಟಕಾಂಶಗಳು ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ದೃಷ್ಟಿಕೋನವಾಗಿದೆ. ಅಂದರೆ ಯಾವುದರ ಕುರಿತಾಗಿ ಅಧ್ಯಯನ ಮಾಡುತ್ತೆ ಇದು? ಜೈವಿಕ ವಲಯವನ್ನು ಮತ್ತು ಭೂ ಮತ್ತು ಜಲಭಾಗಗಳನ್ನು ಮತ್ತು ಜೈವಿಕ ಅಂಶಗಳು, ಜೀವಗೋಳದ ಘಟಕಾಂಶಗಳು ಮತ್ತು ಪ್ರಕೃತಿಯನ್ನು ಕುರಿತಾಗಿ ಇದು ಅಧ್ಯಯನವನ್ನು ಮಾಡೋದ್ರಿಂದ ಇದನ್ನು ನಾವು ಪ್ರಾಕೃತಿಕ ಭೂಗೋಳಶಾಸ್ತ್ರ ಅಂತ ಹೇಳ್ತೀವಿ. ಇನ್ನು ಎರಡನೇ ಅಂಶ ಅಂದರೆ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಪ್ರಮುಖ ಆದ್ಯತೆಯು ಒಟ್ಟಾರೆ ಪ್ರಾಕೃತಿಕ ಲಕ್ಷಣಗಳು ಸಸ್ಯ ಮತ್ತು ಪ್ರಾಣಿಗಳ ವಾಸಕ್ಕೆ ಯೋಗ್ಯವುಳ್ಳ ವಲಯವನ್ನಾಗಿ, ಅದರಲ್ಲಿಯೂ ನಿರ್ದಿಷ್ಟವಾಗಿ ಮಾನವನಿಗೆ ಯೋಗ್ಯ ವಾಸಸ್ಥಳವನ್ನಾಗಿಸಿದೆ ಅನ್ನೋದು ಪ್ರಮುಖ ಅಂಶ. ಇದು ಪ್ರಾಕೃತಿಕ ಭೂಗೋಳಶಾಸ್ತ್ರದ ಒಂದು ದೃಷ್ಟಿಕೋನವಾಗಿದೆ. ಓಕೆ, ಸೊ ಇದಿಷ್ಟು ಮೊದಲ ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೋತ್ತರಗಳು. ಓಕೆನಾ? ಸೊ ಜಿಯೋಗ್ರಫಿ ಸ್ವಲ್ಪ ಡಿಫಿಕಲ್ಟ್ ಸಬ್ಜೆಕ್ಟು. ಅದರಲ್ಲಿ ಬರುವಂತಹ ಕೆಲವೊಂದಿಷ್ಟು ಶಬ್ದಗಳು, ಪದಗಳ ಅರ್ಥ ನಮಗೆ ಈಸಿಯಾಗಿ ಗೊತ್ತಾಗಲ್ಲ. ಸೊ ಅದನ್ನು ಈಸಿ ಮಾಡುವಂತಹ ಒಂದು ಪ್ರಯತ್ನವನ್ನು ಇವತ್ತಿನ ಸೆಷನಲ್ಲಿ ಮಾಡಿದ್ದೀನಿ. ಇದರಲ್ಲಿ ಪಠ್ಯಪುಸ್ತಕದಲ್ಲಿ ಇರುವಂತಹ ಪ್ರಶ್ನೋತ್ತರಗಳ ಅಷ್ಟಕ್ಕೂ ನಾನು ಉತ್ತರವನ್ನು ನೀಡಿದ್ದೀನಿ ಮತ್ತು ಹೆಚ್ಚುವರಿ ಪ್ರಶ್ನೋತ್ತರಗಳನ್ನು ಕೂಡ ಇಲ್ಲಿ ಪಟ್ಟಿ ಮಾಡಿದ್ದೆ. ಸೊ ಅದೆಲ್ಲವನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಿದ್ದೀನಿ. ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದನ್ನು ಕಂಟಿನ್ಯೂ ಮಾಡೋಣ ಹೇಗೆ ಅನ್ನೋದನ್ನು ನನಗೆ ತಿಳಿಸಿದರೆ ನಾನು ನೆಕ್ಸ್ಟ್ ಲೆಸನನ್ನು ನಿಮಗೆ ನೆಕ್ಸ್ಟ್ ಸೆಷನ್ನಲ್ಲಿ ತಿಳಿಸ್ತಾ ಹೋಗ್ತೀನಿ. ಓಕೆನಾ? ಸೊ ಈಗ ಈ ಒಂದು ಸೆಷನ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ ಈ ತರಗತಿಗಳು ಲಭಿಸಲಿ ಅನ್ನೋದು ನನ್ನ ಉದ್ದೇಶವಾಗಿದೆ. ಓಕೆನಾ? ಸೊ ಈಗ ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ. ಮತ್ತು ಇದೇ ರೀತಿಯಾಗಿ ಪ್ರಥಮ ಪಿ ಯು ಸಿ ಎರಡು ಅಧ್ಯಾಯಗಳನ್ನು ಮಾಡಿದ್ದೀನಿ. ಸೊ ಇದುವರೆಗೂ ಯಾರು ನೋಡಿಲ್ವೋ ಆ ಸೆಷನ್ಸ್ನ ಕೂಡ ನೋಡಿ, ಅದು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಇವತ್ತಿನ ಸೆಷನ್ ಮುಗಿಸ್ತೀನಿ. Thank you all.